ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಪದವಿ ಅಥವಾ ಸ್ನಾತಕೋತ್ತರ ಪದವಿ ಕಾಲೇಜುಗಳಲ್ಲಿ ಇಂಟರ್ನ್ಶಿಪ್ ಕಲಿಕೆಯ ಒಂದು ಭಾಗವಾಗಿದೆ. ಮುಂದಿನ ಉದ್ಯೋಗ ಜೀವನಕ್ಕೆ ಅದು ಅಗತ್ಯವಾಗಿರುವುದರಿಂದ ಎಲ್ಲಾ ಕೋರ್ಸ್ಗಳಲ್ಲೂ ಇತ್ತೀಚಿನ ದಿನಗಳಲ್ಲಿ ಇಂಟರ್ನ್ಶಿಪ್ ಕಡ್ಡಾಯವಾಗಿದೆ. ಕಲಿಕಾ ಹಂತದಲ್ಲಿ ಸಂಭಾವನೆಯುಕ್ತ ಇಂಟರ್ನ್ಶಿಪ್ ಸೌಲಭ್ಯ ಯಾರು ಒದಗಿಸುವುದಿಲ್ಲ. ಆದರೆ ಇದೀಗ ಪ್ರಧಾನಮಂತ್ರಿಯವರ ಯೋಜನೆಯು ಅದಕ್ಕೆ ಅವಕಾಶ ನೀಡಿದೆ. ಹೌದು, pradhanmantri ಇಂಟರ್ನ್ಶಿಪ್ ಸ್ಕೀಮ್ 2024-25ರ ಬಜೆಟ್ನಲ್ಲಿ ಪ್ರಾರಂಭಿಸಲಾಗಿದೆ. ಈ ಯೋಜನೆಯು ಯುವಕರಿಗೆ 1.25 ಲಕ್ಷ ಇಂಟರ್ನ್ಶಿಪ್ ಅವಕಾಶಗಳನ್ನು ಒದಗಿಸುವ ಗುರಿ ಹೊಂದಿದೆ. ಯೋಜನೆಯನ್ನ 2024-25ರ ಆರ್ಥಿಕ ವರ್ಷಕ್ಕೆ ಅಕ್ಟೋಬರ್ 3, 2024ರಂದು ಆರಂಭಿಸಲಾಯಿತು. ಈಗಾಗಲೇ ಡಿಸೆಂಬರ್ 2, 2024ರಿಂದ ತರಬೇತಿ ಕಾರ್ಯ ನಡೀತಾ ಇದೆ. ಇನ್ನು ಇದು 5 ವರ್ಷಗಳಲ್ಲಿ 1 ಕೋಟಿ ಯುವಕರಿಗೆ ದೇಶದ ಹೆಸರಾಂತ 500 ಸಂಸ್ಥೆಗಳಲ್ಲಿ ವಿವಿಧ 24 ಕ್ಷೇತ್ರ ಒಳಗೊಂಡ ಇಂಟರ್ನ್ಶಿಪ್ ಅವಕಾಶಗಳನ್ನು ಒದಗಿಸಲು ಪ್ರಯತ್ನಿಸ್ತಾ ಇದೆ. ಪ್ರತಿಷ್ಠಿತ ಭಾರತೀಯ ಕಂಪನಿಗಳಲ್ಲಿ 12 ತಿಂಗಳ ಸಂಬಳದ ಇಂಟರ್ನ್ಶಿಪ್ ಕೂಡ ಇದಾಗಿದೆ. ಪೂರ್ಣ ಸಮಯದ ಕಲಿಕೆ ಅಥವಾ ಉದ್ಯೋಗಗಳಲ್ಲಿ ತೊಡಗಿಕೊಂಡ 21ರಿಂದ 24 ವರ್ಷದೊಳಗಿನವರಿಗೆ ಈ ಕಾರ್ಯಕ್ರಮವು ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಲು ಅಥವಾ ಉತ್ತಮ ಉದ್ಯೋಗ ಆಯ್ಕೆ ಮಾಡಿಕೊಳ್ಳಲು ವಿಶೇಷ ಅವಕಾಶವನ್ನ ನೀಡುತ್ತದೆ. ಇದು ಕನಿಷ್ಠ 6 ತಿಂಗಳವರೆಗೆ ಯುವ ಜನರಿಗೆ ಕಂಪನಿಗಳು ಅಥವಾ ಸಂಸ್ಥೆಗಳಲ್ಲಿ ನೈಜ ವೃತ್ತಿ ಪ್ರಪಂಚದ ನೆಲೆಯಲ್ಲಿ ತರಬೇತಿ ಪಡೆಯಲು ಮತ್ತು ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳಲು ಅವಕಾಶವನ್ನ ನೀಡುತ್ತದೆ. ಇದು ಸೃಜನಶೀಲತೆ ಜೊತೆ ಆರ್ಥಿಕ ಸ್ಥಿತಿಗೆ ಸಹಕರಿಸಲು ಉತ್ತಮ ಕಾರ್ಯಕ್ರಮವಾಗಿದೆ. ಇನ್ನು ಪ್ರತಿ ಇಂಟರ್ನ್ಗೆ ಮಾಸಿಕ 5,000 ರೂಪಾಯಿಗಳ ಆರ್ಥಿಕ ಸಹಾಯವನ್ನು ಒದಗಿಸಲಾಗುತ್ತೆ. ಕೇಂದ್ರ ಸರ್ಕಾರದಿಂದ 4,500 ಹಾಗೂ ತರಬೇತಿ ಪಡಿತಾ ಇರುವ ಕಂಪನಿಯಿಂದ 500 ರೂಪಾಯಿ ಪ್ರತಿ ತಿಂಗಳು ದೊರೆಯುತ್ತದೆ. ವರ್ಷದ ಅಂತ್ಯದಲ್ಲಿ 60,000ದ ಜೊತೆಗೆ ಹೆಚ್ಚುವರಿಯಾಗಿ 6,000 ರೂಪಾಯಿಗಳನ್ನ ಒಂದು ಬಾರಿ ನಿಧಿಯಾಗಿ ನೀಡಲಾಗುತ್ತೆ. ಇಂಟರ್ನ್ಶಿಪ್ನಲ್ಲಿ ಭಾಗಿಯಾಗಲು ಇಚ್ಛಿಸುವವರು ನೋಂದಣಿಯನ್ನ ಮಾಡಬೇಕು. ಈ scheme ಸದುಪಯೋಗ ಪಡಿಸಿಕೊಳ್ಳಲು ನೋಂದಣಿ ಗಡುವು ಮೊದಲು ಮಾರ್ಚ್ 12, 2025ಕ್ಕೆ ನಿಗದಿ ಮಾಡಲಾಗಿತ್ತು. ಆದರೆ ಹೆಚ್ಚಿನ ಅವಕಾಶ ನೀಡಲು ಈಗ ನೋಂದಣಿ ಗಡುವನ್ನ ಮಾರ್ಚ್ 31, 2025ರವರೆಗೆ ವಿಸ್ತರಿಸಲಾಗಿದೆ. ಇಂಟರ್ನ್ಶಿಪ್ ಅವಕಾಶವನ್ನ ಪಡೆಯಲು ಬಯಸುವವರು ಈ ದಿನಾಂಕದ ಮೊದಲು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಇನ್ನು pm ಇಂಟರ್ನ್ಶಿಪ್ ಸ್ಕೀಮ್ಗೆ ಅರ್ಜಿ ಸಲ್ಲಿಸಲು ಕೆಲವು ಸೂಚನೆಗಳನ್ನ ತಿಳಿಸಿದ್ದಾರೆ. ಅವುಗಳನ್ನ ನೋಡೋದಾದ್ರೆ, ಮೊದಲನೆಯದಾಗಿ ನೀವು ಭಾರತೀಯ ಪ್ರಜೆಯಾಗಿರ್ಬೇಕು. 21ರಿಂದ 24 ವರ್ಷ ವಯಸ್ಸಿನವರಾಗಿರಬೇಕು. ಆಧಾರ್ ಕಾರ್ಡ್, ಶಾಲಾ ಕಾಲೇಜಿನ ಮಾರ್ಕ್ಸ್ ಕಾರ್ಡ್ ಅಗತ್ಯ ಆಗಿದೆ. ನೀವು ಪೂರ್ಣ ಸಮಯದ ಉದ್ಯೋಗಿ ಆಗಿರಬಾರ್ದು ಅಥವಾ ಪೂರ್ಣ ಸಮಯದ ಶಿಕ್ಷಣದಲ್ಲಿ ತೊಡಗಿಸಿಕೊಂಡಿರಬಾರ್ದು.
ಆನ್ಲೈನ್ ಅಥವಾ ದೂರ ಶಿಕ್ಷಣ ಕಾರ್ಯಕ್ರಮಗಳಿಗೆ ದಾಖಲಾದ ಅಭ್ಯರ್ಥಿಗಳು ಅರ್ಹರಾಗಿರ್ತಾರೆ. ನೀವು ನಿಮ್ಮ ಮಾಧ್ಯಮಿಕ ಶಾಲಾ ಪ್ರಮಾಣ ಪತ್ರ ಅಥವಾ ಅದರ ಸಮಾನ ಹೈಯರ್ ಸೆಕೆಂಡರಿ ಪ್ರಮಾಣ ಪತ್ರ, ಇಲ್ಲವೇ ಕೈಗಾರಿಕಾ ತರಬೇತಿ ಸಂಸ್ಥೆಯಿಂದ ಪ್ರಮಾಣ ಪತ್ರ, ಪಾಲಿಟೆಕ್ನಿಕ್ ಸಂಸ್ಥೆಯಿಂದ ಡಿಪ್ಲೊಮೊ ಅಥವಾ BA, BSc, BCom, BCA, BBA, B pharmacy ಇತ್ಯಾದಿ ಪದವಿಗಳನ್ನು ಹೊಂದಿರುವ ಪ್ರಮಾಣ ಪತ್ರ ಅಗತ್ಯ. ಆನ್ಲೈನ್ ಮೂಲಕ ಕೊನೆಯ ದಿನಾಂಕದೊಳಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅಂದ್ರೆ ತಮ್ಮ ಬಳಿ ಇರುವ ಮೊಬೈಲ್ ಪ್ಲೇ ಸ್ಟೋರ್ ಅಥವಾ ಆಪಲ್ ಸ್ಟೋರ್ನಲ್ಲಿ PM internship scheme ಅಂತ ಸರ್ಚ್ ಮಾಡಿದ್ರೆ ಈ ಅಪ್ಲಿಕೇಶನ್ ದೊರೆಯುತ್ತೆ. ಅಥವಾ pminternship.mca.government.in ಎನ್ನುವ ವೆಬ್ಸೈಟ್ ಮೂಲಕ ನೋಂದಣಿಯಾಗಿ ತರಬೇತಿ ಪಡೆಯಬಹುದು. ಇದು ಬರೋಬ್ಬರಿ 24 ಕ್ಷೇತ್ರಗಳಲ್ಲಿ ತರಬೇತಿ ಅವಕಾಶ ಒದಗಿಸುತ್ತದೆ. ಕನ್ನಡ ಭಾಷೆಯಲ್ಲಿಯೂ ಈ ಅಪ್ಲಿಕೇಶನ್ ಲಭ್ಯ ಇದೆ. ಒಬ್ಬರು 3 ಇಂಟರ್ನ್ಶಿಪ್ಗೆ ಅರ್ಜಿ ಸಲ್ಲಿಸಬಹುದು. ಕಂಪನಿಗಳು ಲೊಕೇಶನ್, ಸೆಕ್ಟರ್, ರೋಲ್, ಕ್ವಾಲಿಫಿಕೇಶನ್ ಮುಂತಾದ ಆಧಾರಗಳ ಮೇಲೆ ಅಭ್ಯರ್ಥಿಗಳ ಶಾರ್ಟ್ ಲಿಸ್ಟ್ ಬಿಡುಗಡೆ ಮಾಡ್ತಾರೆ. ನಂತರ ತರಬೇತಿ ಪಡೆಯಲು ಅವಕಾಶ ಒದಗಿಸುತ್ತದೆ. ಶಿಕ್ಷಣ ಮುಗಿಸಿದ ನಂತರ ವೃತ್ತಿ ಜೀವನಕ್ಕೆ ಹಾಗೂ ಉದ್ಯೋಗದಲ್ಲಿರುವವರಿಗೆ ಇನ್ನೂ ಉನ್ನತ ಸ್ಥಾನಕ್ಕೆ ಏರಲು ಈ ಕೌಶಲ್ಯ ತರಬೇತಿ ಕಾರ್ಯಕ್ರಮ ಸಹಾಯಕ ಆಗಿದೆ. ಅದರಲ್ಲೂ ಸಂಭಾವನೆಯುಕ್ತ ಇಂಟರ್ನ್ಶಿಪ್ ಇನ್ನು ವಿಶೇಷವಾದ ಯೋಜನೆಯಾಗಿದೆ. ಇದಾಗಿತ್ತು pradhanmantri ಇಂಟರ್ನ್ಶಿಪ್ ಸ್ಕೀಮ್ ಕುರಿತ ಒಂದು ವರದಿ. ಮತ್ತಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇವೆ. ಇದು One Point TV.